ಅಧ್ಯಾಯ ಒಂದು ಮೂಲಾಧಾರಗಳು ಒಂದು ವಿಷಯದ ಕ್ರಮಬದ್ಧ ಅಧ್ಯಯನವು ಲಭ್ಯ ಇರುವ ಮೂಲಾಧಾರ ಮೇಲೆ ಅವಲಂಬಿಸಿರುತ್ತೆ ಭಾರದ ಭಾರತದ ಇತಿಹಾಸ ಇದಕ್ಕೆ ಹೊರತಲ್ಲ ಪ್ರಾಚೀನ ಭಾರತದ ಇತಿಹಾಸ ಅಧ್ಯಯನ ಮತ್ತು ಪುನರ್ ಅನೇಕ ಮೂಲಾಧಾರಗಳು ನೆರವಾಗುತ್ತೆ ಅಂತ ಆಧಾರಗಳನ್ನು ಕಳೆಗಂಡ ವರ್ಗೀ ವರ್ಗೀಕರಿಸ್ಬೋದು ಆಧಾರಗಳು ಆಧಾರ ಪುರತತ್ವ ಆಧಾರ ಸಾಹಿತ್ಯಾಧಾರದಿಂದ ಅವರ ಕೃತಿಯಲ್ಲಿ ಇರ್ಬೋದು ಅವರ ರಚನೆ ಮಾಡಿರೋ ಗ್ರಂಥ ಇರ್ಬೋದು ಅಂದರೆ ಅವರು ಅವರ ಮೂಲ ಆಧಾರ ಅವರ ಅವರ ಆಧಾರ ಮೇಲೆ ಇತಿಹಾಸ ಕಂಡುಕೊಳ್ಬೋದು ಸಾಹಿತ್ಯಕ್ಕಾಧಾರ ಪುರುತತ್ವ ಆದ್ರಿಂದ ಮೂಲಕ ಭೂಮಿ ಅಗ ಭೂಮಿನ ಅಗಿಯುವುದರ ಮೂಲಕ ಅಲ್ಲಿ ಸಿಗಿರೋ ವಿಗ್ರಹ ಇರ್ಬೋದು ಅಲ್ಲಿ ಸಿಗಿರೋ ಚಿಹ್ನೆ ಇರ್ಬೋದು ಅವು ಅವುಗಳ ಮೂಲಕ ಪುರುತತ್ವ ಆಧಾರದ ಮೇಲೆ ಸಾಹಿತ್ಯನ ಸಾಹಿತ್ಯನ ಕಂಡುಕೊಳ್ಬೋದು ಫಸ್ಟು దేశీయ సాహిత్యం అత దేశీయ సాహిత్య ఆధార విదేశీ సాహిత్య ఆధార దేశీ మీన్స్ భారత వదేశీ అందర అమేరికా అమెరికా జపాన్ చీనా విదేశీ ఆధార్ సాహితాధార దేశీ దేశీ సాహిత్య ఆధార వ ధార్మిక ధార్మిక పర్తతి ఐతిహాసి పర్తతి సంఘం పర్తీ వైజ్ఞానిక సాహిత్య వర్తం ಧಾರ್ಮಿಕವಾಗ ವೈದಿಕ ಸಾಹಿತ್ಯ ಜೈನ ಸಾಹಿತ್ಯ ಬೌದ್ಧ ಸಾಹಿತ್ಯ ಮೂರು ಬರ್ತವೆ ನೆಕ್ಸ್ಟ್ ವಿದೇಶಿ ಸಾಹಿತ್ಯವಾಗ ಗ್ರೀಕ ರೋಮನ್ ಚೀನಿ ಮುಸ್ಲಿಮ್ ತಾಕವೆಗಳು ವಿದೇಶಿ ಸಾಹಿತ್ಯ ಯಾರ್ಯಾರು ಬರ್ತಾರೆ ಗ್ರೀಕ್ ಬರ್ತಾರ ರೋಮಾನ್ ಬರ್ತಾರೆ ಚೀನಿ ಬರ್ತಾರೆ ಮುಸ್ಲಿಮ್ ತಾಕವೆಗಳು ಅಂತ ಹೇಳ್ಬೋದು ನೆಕ್ಸ್ಟ್ ಪುರಾತತ್ವಾದಗಳು ಪುರಾತತ್ವಾದಗಳು ಯಾರು ಬರ್ತಾ ಭೂ ಉತ್ಕನ ಶಾಸನಗಳು ನಾಣ್ಯಗಳು ಸ್ಮಾರಕಗಳು ಸಾಹಿತ್ಯ ಆಧಾರಗಳು ಸಾಹಿತ್ಯ ಆಧಾರಗಳು ಲಿಖಿತ ರೂಪದ ಬರವಣ ಸಾಹಿತ್ಯ ಆಧಾರಗಳು ಲಿಖಿತ ರೂಪದ ಬರವಣಿಗೆಗಳೂ ಅವು ಎರಡು ಅವು ಎರಡು ಇರ್ತಾವ ದೇಶಿ ಸಾಹಿತ್ಯ ಆದರೆ ಅಥವಾ ವಿದೇಶಿ ಸಾಹಿತ್ಯ ವಿದೇಶಿ ಸಾಹಿತ್ಯ ಆಧಾರಗಳು ಮೀನ್ಸ್ ದೇಶಿ ಸಾಹಿತ್ಯ ದೇಶಿ ಸಾಹಿತ್ಯ ವಿದೇಶಿ ಸಾಹಿತ್ಯ ಅಂತ ಸಾಹಿತ್ಯ ಯಾವ ಟೈಪ್ ಬರುತ್ತೆ ಒಂದು ದೇಶಿ ಸಾಹಿತ್ಯ ಇನ್ನೊಂದು ವಿದೇಶಿ ಸಾಹಿತ್ಯ ದೇಶಿ ಸಾಹಿತ್ಯ ಆಧಾರಗಳು ಈ ಪ್ರಕಾರ ಸಾಹಿತ್ಯ ಸಂಸ್ಕೃತ ಈ ಸಾಹಿತ್ಯ ಏನಂದ್ರೆ ಈ ಸಾಹಿತ್ಯವು ಈ ಸಾಹಿತ್ಯವು ಸಂಸ್ಕೃತ ಈ ಸಾಹಿತ್ಯವು ಸಂಸ್ಕೃತ ಸಂಸ್ಕೃತ ಪ್ರಕೃತ ಪಾಳಿ ತಮಿಳ್ ಕನ್ನಡ ತೆಲುಗು ಮೊದಲಾದ ಭಾಷೆ ರಚನೆಗೊಂಡಿವೆ ಸಂಸ್ಕೃತ ಭಾಷೆ ಅತ್ಯಂತ ಹಿರಿಯ ಅಥವಾ ಪವಿತ್ರ ಭಾಷೆಯಾಗಿದೆ ಸಂಸ್ಕೃತ ಭಾಷೆ ಅದು ಅತ್ಯಂತ ಹಿರಿಯ ಭಾಷೆ ಅಥವಾ ಇನ್ನೊಂದು ಪವಿತ್ರ ಭಾಷೆ ಅಂತ ಹೇಳ್ಬೋದು ಪ್ರಕೃತ ಜನಸಮ ಆಡುವ ಭಾಷೆ ಜನ ಪ್ರಕೃತ ಭಾಷೆದು ನಾವು ಜನ ಸಮಯ ಆಡುವ ಜನ ಸಮಯದಲ್ಲಿ ಮಾತನಾಡುವ ಅಥವಾ ಆಡುವ ಭಾಷೆಯಾಗಿತ್ತು ಹೌದು ಅದೇ ಪ್ರಕೃತ ಭಾಷೆ ಸಂಸ್ಕೃತ ಭಾಷೆ ಅದು ಹಿರಿಯ ಹಿರಿಯರ ಹಿರಿಯರ ಭಾಷೆಯಾಗಿತ್ತು ಅದು ಕೂಡ ಪವಿತ್ರ ಭಾಷೆ ಆಗಿತ್ತು ಅಂತ ಹೇಳ್ಬೋದು ಮತ್ತು ಬುದ್ಧನ ಪಾಳಿ ಭಾಷೆ ಬೋಧಿಸಿದ್ದ ಬುದ್ಧನ ಪಾಳಿ ಭಾಷೆ ಬೋಧಿಸಿದ್ದನ್ನು ಒಂದು ಬುಧ ಅವೆಲ್ಲ ಪಾಳಿ ಭಾಷೆಯಲ್ಲಿ ಬೋಧಿಸಿದಂತೆ ಹೇಳ್ಬೋದು ದ್ರಾವಿಡ್ ಭಾಷೆಯಲ್ಲಿ ಅತ್ಯಂತ ಪ್ರಾಚೀನ ಭಾಷೆ ತಮಿಳು ದ್ರಾವಿಡ್ ಭಾಷೆ ಅತ್ಯಂತ ಪ್ರಾಚೀನ ಭಾಷೆ ಯಾವುದು ತಮಿಳು ಎರಡು ಸಾವಿರದ ನಾಲ್ಕಕ್ಕೆ ತನ್ನ ಅಧಿಕೃತವಾಗಿ ತನ್ನ ಭಾಷೆ ರೂಪಿತಗೊಂಡಿತ ಹೇಳ್ಬೋದು ಮತ್ತು ಲಿಖಿತ ಸಂಘ ಲಿಖಿತ ದೇಶ ಲಿಖಿತ ದೇಶ ಸಾಹಿತ್ಯ ಆಧಾರಿವೆ ಧಾರ್ಮಿಕ ಸಾಹಿತ್ಯ ಲಿಖಿತ ಲಿಖಿತ ಸ ದೇಶೀಯ ಸಾಹಿತ್ಯವಾಗ ಅವುಗಳಂದ್ರೆ ಧಾರ್ಮಿಕ ಸಾಹಿತ್ಯ ಐತಿಹಾಸಿಕ ಸಾಹಿತ್ಯ ಸಾಹಿತ್ಯ ಅಥವಾ ಜಂಗಮ್ ಸಾಹಿತ್ಯ ವೈಜ್ಞಾನಿಕ ಸಾಹಿತ್ಯ ಅಂತ ಹೇಳ್ಬೋದು ಧಾರ್ಮಿಕ ಸಾಹಿತ್ಯ ಫಸ್ಟು ಧಾರ್ಮಿಕ ಸಾಹಿತ್ಯ ಧಾರ್ಮಿಕ ಸಾಹಿತ್ಯವಾಗಿ ಬರ್ತು ಧಾರ್ಮಿಕ ಸಾಹಿತ್ಯವಾಗ ಧರ್ಮ ಧರ್ಮನಿಷ್ಠರಾದ ಧಾರ್ಮಿಕ ಸಾಹಿತ್ಯ ಧರ್ಮನಿಷ್ಠರಾದ ಭಾರತೀಯರು ಪ್ರಾಚೀನ ಕಾಲದಲ್ಲಿ ಅವ್ರು ರಚಿಸಿದ ಹೆಚ್ಚಿನ ಸಾಹಿತ್ಯ ತರಬಕೆ ಸಂಬಂಧಿಸಿವೆ ಧಾರ್ಮಿಕ ಸಾಹಿತ್ಯವು ವೈದಿಕ ಸಾಹಿತ್ಯ ಬ್ರಾಹ್ಮಣಿಕಲ್ ಸಾಹಿತ್ಯ ಜೈನ ಸಾಹಿತ್ಯ ಬೌದ್ಧ ಸಾಹಿತ್ಯ ಅಂತ ಮೂರು ಭಾಗ ಮಾಡ್ಬೋದು ವೈದ್ಯ ಧಾರ್ಮಿಕ ಸಾಹಿತ್ಯವಾಗ ಮೂರು ಭಾಗ ಮಾಡ್ತಾರೆ ವೈದಿಕ ಸಾಹಿತ್ಯ ಅಥವಾ ಬ್ರಾಹ್ಮಣಿಕಲ್ ಸಾಹಿತ್ಯ ಕರಿತಾರೆ ಜೈನ ಸಾಹಿತ್ಯ ಎರಡನೇದು ಜೈನ ಸಾಹಿತ್ಯ ಮೂರನೇದು ಬೌದ್ಧ ಸಾಹಿತ್ಯ ಅಂತ ಭಾಗ ಮಾಡ್ತಾರೆ ಧಾರ್ಮಿಕ ಸಾಹಿತ್ಯವಾಗ ವೈದಿಕ ಸಾಹಿತ್ಯ ಜೈನ ಸಾಹಿತ್ಯ ಬೌದ್ಧ ಸಾಹಿತ್ಯ ಅಂತ ಕರಿ ಮೂರು ಭಾಗ ಮಾಡ್ತಾರೆ ವೈದಿಕ ಸಾಹಿತ್ಯ ಫಸ್ಟ್ ಅನ್ನೋದು ವೈದಿಕ ಸಾಹಿತ್ಯ ವೈದಿಕ ಸಾಹಿತ್ಯ ಅವರ ರಾಜಕೀಯ ಆರ್ಥಿಕ ಸಾಮಾಜಿಕ ಮತ್ತು ಧಾರ್ಮಿಕ ಜನ ಜೀವನ ತಿಳಿಯಲು ನೆರವಾಗುತ್ತೆ ವೈದಿಕ ಸಾಹಿತ್ಯ ಇದು ಇದು ಆರ್ ಮೀನ್ಸ್ ಭಾರತಕ್ಕೆ ಬಂದ ಯಾರು ಮೊದಲು ಆರ್ ಅಂತ ಹೇಳ್ತಾರೆ ಸಿಂಧು ನನಸಿತ ಅಂತ ಹೇಳ್ತಾರೆ ಅದು ಅವರ ಅವರವರ ಅಭಿಪ್ರಾಯ ವೈದಿಕ ಸಾಹಿತ್ಯವು ಆರ್ಯಾರ ರಾಜಕೀಯ ಆರ್ಥಿಕ ಸಾಮಾಜಿಕ ಧಾರ್ಮಿಕ ಜೀವನ ತಿಳಿಸಲು ನೆರವಾಗುತ್ತೆ ಅಂತ ಮತ್ತು ವೈದಿಕ ಸಾಹಿತ್ಯ ಮತ್ತು ವಿವಿಧ ಪ್ರಕಾರ ಇರ್ತೀವಿ ಗೊತ್ತಿಲ್ಲ ಇದು ವೈದಿಕ ಸಾಹಿತ್ಯ ಅಂದರೆ ಸಿಂಪಲ್ಲ ಆರ್ಯರು ರಾಜಕೀಯ ಇರ್ಬೋದು ಅವರ ಸಾಮಾಜಿಕ ಇರ್ಬೋದು ಧಾರ್ಮಿಕ ಇರಬಾರ ಅವರ ಆಚರಿಸ ಆಚರಣೆ ಹಬ್ಬ ಇರ್ಬೋಲ್ಲ ಧಾರ್ಮಿಕ ಮತ್ತು ರಾಜಕೀಯ ಇವೆಲ್ಲ ಕೂಡ ನೆರವಾಗುತ್ತೆ ಅಂತ ಅವರ ವಿಷಯ ಬಗ್ಗೆ ತಿಳ್ಕೋದ್ರ ಬಗ್ಗೆ ವೈದ್ಯಕೀಯ ಸಾಹಿತ್ಯ ಅಂತ ಕೂಡ ಘೋಷಿಸಲಾಗಿದೆ ನಾಲ್ಕು ವೇದಗಳು ನಾಲ್ಕು ವೇದ ಋಗ್ವೇದ ಸಾಮವೇದ ಯಜುರ್ವೇದ ಅರ್ಥನ್ವೇದ ನಾಲ್ಕು ವೇದ ಗೊತ್ತು ಗೊತ್ತ ಗೊತ್ತಲ್ವ ಋಗ್ವೇದ ಸಾಮವೇದ ಅರ್ಥನ್ವೇದ ಆಜುರ್ವೇದ ಇವು ನಾಲ್ಕು ವೇದಗಳು ಅತ್ಯಂತ ಪ್ರಾಚೀನ ವೇದ ಆದರೆ ಋಗ್ವೇದ ಅತ್ಯಂತ ಪ್ರಾಚೀನವೇದ ಋಗ್ವೇದ ಅತ್ಯಂತ ಪ್ರಾಚೀನ ವೇದ ಆದ ಋಗ್ವೇದ ಋಗ್ವೇದ ಹತ್ತು ಮಂಡಳಿಗಳು ಋಗ್ವೇದ ಎಷ್ಟು ಮಂಡಳಿವೆ ಹತ್ತು ಮಂಡಳಿಗಳು ಸಾವಿರ ಐವತ್ತು ಸಾವಿರ ಇನ್ನೂರ ಎಂಬತ್ತು ಸಾರಿ ಸಾವಿರ ಸಾವಿರ ಇಪ್ಪತ್ತೆಂಟು ಶ್ಲೋಕಗಳಿಂದ ಕೊಡುವೆ ಸಾವಿರ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಶ್ಲೋಕಗಳು ಕೂಡಿವೆ ಅಂತ ಋಗ್ ಋಗ್ವೇದ ಋಗ್ವೇದ ಎಷ್ಟು ಋಗ್ವೇದ ಎಷ್ಟು ಶ್ಲೋಕಗಳು ಕೇಳ್ತಾರೆ ಸಾವಿರ ಇಪ್ಪತ್ತೆಂಟು ಅಂತ ಹೇಳ್ಬೇಕು ಸಾವಿರ ಇಪ್ಪತ್ತೆಂಟು ಶ್ಲೋಕಗಳಿವೆ ಹತ್ತು ಮಂಡಳಿಗಳಿವೆ ಮತ್ತು ಇವು ಪ್ರಧಾನವಾಗಿ ಧಾರ್ಮಿಕ ಗ್ರಂಥ ಅನೇಕ ಎಲ್ಲ ಧಾರ್ಮಿಕ ಗ್ರಂಥ ಅಂತ ಹೇಳ್ಬೋದು ಸಾವಿತ್ರಿ ಅರ್ಪಿಸಿರುವ ಪ್ರಸಿದ್ಧ ಮಂತ್ರ ಗಾಯತ್ರಿ ಮಂತ್ರ ಯುದ್ಧದಲ್ಲಿದೆ ಅದರಲ್ಲಿ ಅವರಿಗೆ ಅರ್ಪಿಸಿದ ಮಂತ್ರ ಯಾವುದು ಕೇಳಿದಾಗ ಗಾಯತ್ರಿ ಮಂತ್ರ ಗಾಯತ್ರಿ ಮಂತ್ರ ಇದರಲ್ಲಿ ಋಗ್ವೇದಲ್ಲಿದೆ ಅಂತ ಹೇಳ್ಬೋದು ಋಗ್ವೇದಲ್ಲಿ ಹತ್ತು ಜನ ಕದನ ಋಗ್ವೇದಲ್ಲಿ ಹತ್ತು ಜನ ಕದನ ಸಭಾ ಸಮಿತಿ ಸಭಾ ಸಮಿತಿ ಆರ್ ಯರ್ ದ್ರಾವಿಡ ಸಂಸ್ಕೃತಿ ಸಂಘರ್ಷ ಉಲ್ಲೇಖ ದೊರೆಯುತ್ತೆ ಆರ್ ಆರ್ ಯಾರ ಆರಂಭ ಆರ್ ಯಾರ ಆರಂಭ ಜೀವನ ಕುರಿತು ಋಗ್ವೇದಿಂದ ದೊರೆಯುತ್ತೆ ಸಾಮಿವೇದ ಯಜುರ್ವೇದ ಋತುರ್ವೇದ ಈ ಮೂರು ಅಂತ ಕರೀತಾರೆ ಸಾಮವೇದ ಯಜುರ್ವೇದ ಅರ್ಥನ್ವೇದ ಕೂಡ ಈ ವೇದಗಳನ್ನು ತ್ರಯ ತ್ರಯ ಅಂತ ಕರೀತಿದ್ದು ಇವೆಲ್ಲ ಸಾಮವೇದ ಸ್ವಾಮೇದ ಯಜುರ್ವೇದ ಅರ್ಥನ್ವೇದ ಇವೆಲ್ಲ ಉತ್ತರ ವೇದಿಕೆ ಸೇರುತ್ತವೆ ಕೃಷಕ ಸುಮಾರು ಹನ್ನೆರಡರಿಂದ ಕೃಷಪ್ಪುರ ಕೃಷಪ್ಪುರ ಕೃಷಪುರ ಸುಮಾರು ಹನ್ನೆರಡರಿಂದ ಆರು ಶತಮಾನ ಕೃಷಪ್ಪುರ ಸುಮಾರು ಹನ್ನೆರಡರಿಂದ ಕೃಷಪ್ಪರ ಸುಮಾರು ಹನ್ನೆರಡರಿಂದ ಆರನೇ ಶತಮಾನ ಸಾಮಯುದ ಅಂದರೆ ಸಂಗೀತ ವೇದ ಆಗೋದು ಸಂಗೀತ ವೇದ ಯಾವುದು ಸಾಮಯ ಕೃಷಕ ಹದಿನೆಂಟು ಸಾಮಯದ ಇದು ಸೈ ಸಂಗೀತ ವೇದ ಆಗಿದ್ದು ಇದರಲ್ಲಿ ಹದಿನೇಳು ಹತ್ತು ಶ್ಲೋಕಗಳಿವೆ ಸಾಮಯದ ಎಷ್ಟು ಶ್ಲೋಕವೇ ಹದಿನೆಂಟು ಹತ್ತು ಸಾಮಯದ ಎಷ್ಟು ಶ್ಲೋಕ ಕೇಳ್ತಾರೆ ಹದಿನೆಂಟು ಹತ್ತು ಸಾಮಯ್ಯ ವೇದ ಎಷ್ಟು ಶ್ಲೋಕಗಳಿವೆ ಹದಿನೆಂಟು ಹತ್ತು ಸಾಮಯ ಎಷ್ಟು ಶ್ಲೋಕ ಹದಿನೆಂಟು ಹತ್ತು ಶ್ಲೋಕಗಳಿವೆ ಅಂತ ಹೇಳ್ಬೋದು